ಭಾನುವಾರ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ಚುನಾವಣಾ ಪ್ರಚಾರ ಸಭೆಗಳಲ್ಲಿ ಭಾಗವಹಿಸಿದರು. ಬಂಗಾರಪೇಟೆಯಲ್ಲಿ ಬೃಹತ್ ರೋಡ್ ಶೋ ನಡೆಸಿದರು.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ. ಎಲ್ಲ ಮುಂದೆ ಹೋಗ್ಬೇಕು. ಎಲ್ಲ ಬಲ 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 ಮುಂದೆ ಬಾರತ್ತ. ಎಲ್ಲ ಬರ್ರಿ ಕೈ. ಏ ಮುಂದೆ ನೋಡ್ರಿ, ನೀವು ಮುಂದೆ ಹೋಗ್ಬೇಕು, ಮುಂದೆ ಹೋಗ್ಬೇಕು. ಏ ಹರಿ ಕಳ್ಸು, ಏ ಹರಿ ಕಳ್ಸು, ಕಳ್ಸಿ ಮುಂದೆ.
ಕೋಲಾರ ಜಿಲ್ಲೆ ಬಂಗಾರಪೇಟೆಯಲ್ಲಿ ನಡೆದ ಕಾಂಗ್ರೆಸ್ ರೋಡ್ ಶೋದಲ್ಲಿ ಸಾವಿರಾರು ಜನರು ಭಾಗವಹಿಸಿದ್ರು. ಸಿಎಂ ಸಿದ್ದರಾಮಯ್ಯ ಅವರು ರೋಡ್ ಶೋದಲ್ಲಿ ಭಾಗವಹಿಸಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಚಿವ ಭೈರತಿ ಸುರೇಶ್, ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಸೇರಿದಂತೆ ಮೊದಲಾದವರಿದ್ದರು.
ಬರ್ರಮ್ಮ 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 ಬರ್ರಮ್ಮ. ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ. ಎಲ್ಲ ಮುಂದೆ ಹೋಗ್ಬೇಕು. ಎಲ್ಲ ಬಲ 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 ಮುಂದೆ ಬಾರತ್ತ. ಎಲ್ಲ ಬರ್ರಿ ಕೈ. ಏ ಮುಂದೆ ನೋಡ್ರಿ, ನೀವು ಮುಂದೆ ಹೋಗ್ಬೇಕು, ಮುಂದೆ ಹೋಗ್ಬೇಕು. ಏ ಹರಿ ಕಳ್ಸು, ಏ ಹರಿ ಕಳ್ಸು, ಕಳ್ಸಿ ಮುಂದೆ. ಹೇಳಿ ನಾಳೆ ಬಂದೆ ಮುಂದೆ ಹೇಳಿ. ಏ ಹರಿ ಕಳ್ಸು ಕಳ್ಸು ಕಳ್ಸು. ಏ ಏ ಕಳ್ಸಿಲ್ಲ. ಬಬ್ಬಿ ಬಬ್ಬಿ ಬಬ್ಬಿ. ಏ ಹರಿ ಇದು ಹಿಂಗ ಹಿಂಗ ಹಿಂಗ.